ಮಹಿಳಾ ಮಣಿಗಳಿಂದ ಜಮೀನು ಕಿತ್ತುಕೊಳ್ಳುವ ಯತ್ನ, ಪೈಪುಗಳು ಒಡೆದು ಹಾಕಿ ದೌರ್ಜನ್ಯ. ನ್ಯಾಯಕ್ಕಾಗಿ ಮಾಧ್ಯಮದ ಮೊರೆ ಹೋದ ಮಹಿಳೆಯರು ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಿದರು ಮಹಿಳೆಯರಿಗೆ ನ್ಯಾಯ ದೊರೆತಿಲ್ಲ. ಚಿಂತಾಮಣಿ: ಸುಮಾರು ವರ್ಷಗಳಿಂದ ಅನುಭವದಲ್ಲಿದ್ದ ಜಮೀನಿನಲ್ಲಿ ವ್ಯವಸಾಯ ಮಾಡಿಕೊಂಡು ದುಡಿದು ತಿನ್ನುತ್ತಿದ್ದ ಮಹಿಳಾ ಮಣಿಗಳ ಜಮೀನನ್ನು ಕಿತ್ತುಕೊಳ್ಳಲು ಯತ್ನಿಸಿ ಜಮೀನಿನಲ್ಲಿರುವ ಪೈಪುಗಳನ್ನು ಹೊಡೆದು ಹಾಕಿ ಉಳಿಮೆ ಮಾಡಲು ನಾರನ್ನು ಹಾಕಿದ್ದು ಅದು ಸಹ ಕಿತ್ತುಕೊಳ್ಳುತ್ತಿದ್ದು ದೌರ್ಜನ್ಯ ಮಾಡಿದ ಹಿನ್ನೆಲೆಯಲ್ಲಿ ಮಹಿಳೆಯರು ನ್ಯಾಯಕ್ಕಾಗಿ ಮಾಧ್ಯಮದ ಮೊರೆ ಹೋಗಿರುವ ಘಟನೆ ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯ ಮುನಗನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬ್ರಾಹ್ಮಣದಿನ್ನೆ ಗ್ರಾಮದಲ್ಲಿ ನಡೆದಿದೆ. ಬ್ರಾಹ್ಮಣದಿನ್ನೆ ಗ್ರಾಮದ ಶಂಕ್ರಮ್ಮ, ಅರುಣ, ಅನುಷಾ ಹಾಗೂ ಗ್ರಾಮಸ್ಥರಾದ ನಾಗರಾಜ್, ಮುನಿಯಪ್ಪ ರವರು ಮಾಧ್ಯಮದವರೊಂದಿಗೆ ಮಾತನಾಡಿ ಸದರಿ ಗ್ರಾಮದ ಸರ್ವೆ ನಂಬರ್ ಮೂವತ್ತೆರಡು ಭಾಗಿಸು ನಾಲ್ಕುರ ಇಪ್ಪತ್ತಾರು ಗುಂಟೆ ಜಮೀನಿನಲ್ಲಿ ಸುಮಾರು ನಲವತ್ತೇಳು ವರ್ಷಗಳಿಂದ ವ್ಯವಸಾಯ ಮಾಡಿಕೊಂಡಿದ್ದು ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ರಲ್ಲಿ ಅತ್ತೆಯವರಾದ ವೆಂಕಟಲಕ್ಷ್ಮಮ್ಮ ಎಂಬುವರಿಗೆ ಜಮೀನು ಮಂಜೂರಾಗಿದ್ದು. ಕಳೆದ ಆರು ತಿಂಗಳಿನಿಂದ ಸದರಿ ಗ್ರಾಮದ ಕೆಲ ವ್ಯಕ್ತಿಗಳು ನಾವು ಅನುಭವದಲ್ಲಿರುವ ಜಮೀನಿಗೆ ನುಗ್ಗಿ ವ್ಯವಸಾಯ ಮಾಡಲು ಅಡ್ಡಿಪಡಿಸುತ್ತಿರುವುದಲ್ಲದೆ, ವ್ಯವಸಾಯಕ್ಕೆ ತಂದಿರುವ ಕೃಷಿ ಸಾಮಗ್ರಿಗಳು ಹೊಡೆದು ಹಾಕಿ ತೊಂದರೆ ಕೊಟ್ಟು ವ್ಯವಸಾಯ ಮಾಡಿಕೊಳ್ಳಲು ಬಿಡುತ್ತಿಲ್ಲ ಹಾಗೂ ನಮಗೆ ಪ್ರಾಣ ಬೆದರಿಕೆ ಸಹ ಇದೆ ಎಂದು ಹೇಳಿದ ಅವರು ನ್ಯಾಯಕ್ಕಾಗಿ ಗ್ರಾಮಾಂತರ ಠಾಣೆಯ ಮೆಟ್ಟಲೇರಿದರೂ ಏನೂ ಪ್ರಯೋಜನವಾಗಲಿಲ್ಲ. ನ್ಯಾಯ ಸಿಗುತ್ತಿಲ್ಲ ಎಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಈ ಥರ ಎಲ್ಲ ಹಾಳು ಮಾಡಿದಾರೆ ಪೈಪುಗಳು ಇವೆಲ್ಲ ತಗೊಂಡ್ ಬರಕ್ ನಮ್ಗೆ ತುಂಬಾ ಕ- ಕಷ್ಟ ಆಯ್ತು. ತಗೊಂಡ್ ಬಂದು ಹಾಕಿದೀವಿ. ಈ ತರ ಹಾನಿಯನ್ನು ಉಂಟು ಮಾಡಿಬಿಟ್ಟಿದ್ದಾರೆ. ದಯವಿಟ್ಟು ನಮ್ಗೆ ರಕ್ಷಣೆ ಬೇಕು ಸ್ವಾಮಿ. ನಾವ್ ವಿಧವೆಯರು, ಗಂಡಂದ್ರಿಲ್ಲ. ಪಕ್ಕದವ್ರ ಹತ್ರ ಎಲ್ಲ ಇಸ್ಕೊಂಡ್ಬಂದ್ಬಿಟ್ಟಿದ್ದಾರೆ.
ಶಂಕರಮ್ಮ ಅಂತ ಸರ್. ನಮ್ಮದು ಬ್ರಾಹ್ಮಣ ದಿನ್ನೆ ಊರು. ಇಪ್ಪತ್ತಾರು ಕುಂಟೆ ಜಮೀನಲ್ಲಿ ಮೂವತ್ತ ಎರಡು ಸರ್ವೆ ನಂಬರು ಸುಬ್ ನಾಲ್ಕು. ಅದ್ರಲ್ಲಿ ನಾವು ಒಂದು ನಮ್ಮ ಅತ್ತೆ ಒಂದು ಮೂವತ್ತು ವರ್ಷ ಐವತ್ತು ಅರವತ್ತು ವರ್ಷದಿಂದ ವಾಸವಾಗಿದ್ಲು. ಆ ಜಮೀನಲ್ಲಿ ಮಾಡ್ಕೊಂಡು ತಿಂತಾ ಇದ್ರಿ. ನಮ್ಮ ಅತ್ತೆ, ನಮ್ಮ ಮೈದ, ನಮ್ಮ ಯಜಮಾನ್ರು ತಿರೋದ್ರು. ಎಲ್ಲ ತಿರೋಗಿ ಇಪ್ಪತ್ತು ವರ್ಷ ಆಯ್ತು ಸರ್. ಇವಾಗ ನಾವು ಮಾಡ್ಕೊಂತ ಇದ್ರೆ ಬೆಳೆ ಇಟ್ಟಿದ್ರೆ ಎಲ್ಲ ಕಿತ್ತಾಕಿ ಪೈಪ್ಗಳೆಲ್ಲ ಒಡೆದಾಕಿ ಎಲ್ಲ ಮೂವತ್ ನಲ್ವತ್ತು ಸಾವಿರ ನಷ್ಟ ಮಾಡಿದ್ದಾರೆ ಸರ್. ಮೂರು ತಿಂಗಳಿಂದ ಕಂಪ್ಲೇಂಟ್ ಎಲ್ಲ ಕೊಟ್ರಿ. ಆದ್ರೂ ಪೊಲೀಸ್ನವ್ರು ಊರಲ್ಲಿ ಮಾತಾಡ್ರಿ ಅಂದ್ರು. ಊರಲ್ಲಿ ನ್ಯಾಯಕ್ಕೆ ಬಂದಿಲ್ಲ ಅವರು. ಮತ್ತೆ ಹೋದ್ರೆ ಕಂಪ್ಲೇಂಟ್ ತಗೊಳ್ಳಲ್ಲ ನಾವು, ನೀವು ಊರಲ್ಲೇ ಮಾತಾಡ್ಕೊಳ್ರಿ ಅಂತಾರೆ ಸರ್. ನಮ್ಗೆ ನ್ಯಾಯ ಸಿಗ್ಬೇಕು. ನಮ್ಗೆ ಬಾರಿ ಎರಡ್ ಮೂರ್ ತಿಂಗಳಿಂದ ತೊಂದರೆ ಜಾಸ್ತಿ ಕೊಡ್ತಾ ಇದಾರೆ ಸರ್. ನಮ್ಮ ಮನೇಲಿ ಯಾರು ಗಂಡಸ್ರಿಲ್ಲ, ನಮ್ಮ ಮೂರು ಜನ ಹೆಂಗಸ್ರು ಮಾತ್ರ ಇರೋದು. ನಮ್ಗೆ ನ್ಯಾಯ ಕೊಡಿಸಿ ಸರ್. ಸಾಗುವಳಿ ಐತೆ ಕೈ ಬಾರದಲ್ಲಿ ಇವಾಗ ಪಾಣಿ ಬರ್ತಾರ, ಸರ್ಕಾರಿ ಬೀಳು ಅಂತ ಬರ್ತಾ ಇದೆ. ಮಾಡಿಸ್ಕೊಳಕ್ ನಮ್ಮ ಮನೇಲಿ ಗಂಡಸ್ರು ಯಾರು ಇಲ್ಲ. ಆ ರೀತಿಯಾಗಿ ಪಕ್ಕದಲ್ದವ್ರು ಬಂದು ವರಲಕ್ಷ್ಮಿ ರಾಮಾಂಜಿ ಅನ್ನೋರು ತೊಂದ್ರೆ ಜಾಸ್ತಿ ಕೊಡ್ತಾರೆ. ಅವ್ರ ಮಗಳು ನಿನ್ನೆ ಬಂದು ಅವ್ರ ಮಗಳು ಮಕ್ಕಳು ಎಲ್ಲ ಬಂದು ನಾರುಗಳೆಲ್ಲ ಕಿತ್ತಾಕಿ ಅಧ್ವಾನ ನೋಡಿ ಪೈಪ್ಗಳೆಲ್ಲ ಮುರ್ದಾಕ್ ಹೋಗಿದ್ದಾರೆ ಸರ್. ನಮ್ ರಾಮಾಂಜಿ ವರಲಕ್ಷ್ಮಿ ಅನ್ನೋರು ಬಂದು ಹೊಡೆದಿದ್ದಾರೆ ಸರ್. ಈ ಜಮೀನ್ ವಿಷಯಕ್ಕೆ ಬಂದು ಅಂದ್ರೆ ಪಾಣಿ ಏನೋ ಇದ್ರೆ ಎತ್ಕೊಂಬ ಅಂದ್ರು. ಇಲ್ಲ ಸರ್, ಸರ್ಕಾರಿ ಪಾಣಿ ಬರ್ತಾ ಇದೆ ಅಂದ್ರೆ ಪಾಣಿ ಕೊಡು ಅಂದ್ರೆ ಇವತ್ತು ಭಾನುವಾರ ತಾಲೂಕ್ ಆಫೀಸ್ ಇಲ್ಲ ಸರ್ ಅಂದ್ರಿ. ಇನ್ಸ್ಪೆಕ್ಟರ್ ಬರ್ಲಿ ಅಂದ್ರು. ಆರ್ ಗಂಟೆ ಏಳ್ ಗಂಟೆ ತನಕ ಇದ್ರಿ, ಬಂದಿಲ್ಲ, ಬಂದ್ಬಿಟ್ರು ಸರ್. ಮೊನ್ನೆ ಒಂದ್ಸರಿ ಹೋದ್ರಿ, ಆವತ್ತು ಇನ್ಸ್ಪೆಕ್ಟರ್ ಇಲ್ಲ ಅಂದ್ರು. ಊರವರು ನಾವೆಲ್ಲ ಹೋಗಿದ್ರಿ. ಆವತ್ತು ಬಂದ್ ವಾಪಸ್ ಬಂದ್ರಿ. ತಿರ್ಗಿ ಊರಲ್ಲಿ ಕರ್ಸಿದ್ರು. ಆವತ್ತು ನ್ಯಾಯಕ್ಕೆ ಬಂದಿಲ್ಲ ಸರ್ ಅವರು. ನ್ಯಾಯಕ್ಕೆ ಬಂದಿಲ್ಲ. ನಮ್ಗೆ ನ್ಯಾಯ ಸಿಗ್ಬೇಕು ಸರ್. ನಮ್ಮ ಮನೇಲಿ ಯಾರು ಗಂಡಸ್ರಿಲ್ಲ. ಅವ್ರಿಗೆ ಎಂಟು ಎಕರೆ ಜಮೀನಿದೆ, ಆದ್ರೂ ಇಪ್ಪತ್ತಾರು ಕುಂಟೆಗೆ ಬರ್ತಾ ಇದಾರೆ ಸರ್.
ಇವಾಗ ಸರ್ಕಾರಿ
ಫಿಫ್ಟಿ ಸೆವೆನ್ ಅರ್ಜಿ ಹಾಕಿದಿರಿ ಸರ್, ಇಬ್ರು ಹಾಕಿದಿರಿ.
ಐವತ್ತು ವರ್ಷದಿಂದ ಅನುಭವದಲ್ಲಿದ್ದೀವಿ ಸರ್ ನಾವು. ನಮ್ಗೆ ಜಾಸ್ತಿ ಹಿಂಸೆ ಕೊಡ್ತಾ ಇದ್ರು ರಾಮಂಜಿ ಅನ್ನೋ ವರಲಕ್ಷ್ಮಿ ಅನ್ನೋರು ಜಾಸ್ತಿ ಹಿಂಸೆ ಕೊಡ್ತಾರೆ. ಆ ಹುಡುಗಿನೂ ಹೆಣ್ಮಗು ಈ ಊರಿಗೆ ಸೊಸೆ ಏನಲ್ಲ, ಅಲ್ಲಿ ಗಂಡ ಸತ್ತೋಗಿದ್ದಾನೆ, ಅಲ್ಲಿಂದ ಬಂದು ಇಲ್ಲಿ ದೌರ್ಜನ್ಯ ಮಾಡ್ತಾ ಇದ್ದಾರೆ ಸರ್ ಜಾಸ್ತಿ.
ಅಲ್ಲಿ ಗಂಡ ಆಸ್ತಿಗಳು ಹೊಸದಾಗಿ ಹೊಸಕೋಟೆಯಲ್ಲಿ ಗಂಡನ ಸಾಯಿಸ್ಬಿಟ್ಲು. ಅಲ್ಲೇ ಅಲ್ಲಿಂದ ಬಂದು ಇಲ್ಲಿ ನಮ್ ಜಮೀನ್ ತೊಂದರೆ ಕೊಡ್ತಾ ಇದಾರೆ ಸರ್.
ಊರಿನ
ಎಲ್ಲಿ ನಿಮ್ದೇ ಅಮ್ಮ ಮಾಡ್ಕೊಳ್ರಿ, ನಿಮ್ ನಿಮ್ ಜಮೀನಲ್ಲಿ ನೀವ್ ಮಾಡ್ಕೊಳಕ್ ಅವ್ರು ಯಾರಮ್ಮ ಅಂತ ಕೇಳ್ತಾ ಇದಾರೆ ಸರ್. ಅವ್ರ ಮಾತು ಯಾರಿಗೂ ಬಗ್ತಾ ಇಲ್ಲ ಸರ್. ಆ ಹುಡುಗಿ ರಾಮಂಜನ್ ರಾಮಂಜನ್ ಹುಡುಗ ಮತ್ತೆ ವರಲಕ್ಷ್ಮಿ ಅವ್ರ ಮಗಳು ಭಾನುಪ್ರಿಯಾ ಅಂತೆ ಸರ್. ಮತ್ತೆ ಇನ್ನ ಚಿಕ್ಕ ಚಿಕ್ಕ ಮಕ್ಳು ಇಬ್ಬರು ಮೂವರನ್ನ ಕರ್ಕೊಂಡ್ ಬರ್ತಾರೆ ಸರ್ ಅವರು.
ಊರಲ್ಲಿ ಗ್ರಾಮಸ್ಥರು ಆವತ್ತಿಂದ ನಾವು ನಮ್ಮ ಅಪ್ಪ ಅಮ್ಮ ಚಿಕ್ಕ ಮಕ್ಳಾಗಿಂದ ನಿಮ್ಮ ಅತ್ತೆನೇ ಮಾಡ್ತಾರದು.
ನಾವು ಹೊಡೆದಿಲ್ಲ ಅಂದ್ರೂ ಕೈ ಕಾಲು ಗೀಚ್ಕೊಂಡು ಪರ್ಚ್ಕೊಂಡು ಹೋಗಿ ಅಡ್ಮಿಟ್ ಆಗ್ತಾರೆ ಸರ್. ಕಂಪ್ಲೇಂಟ್ ಕೊಡ್ತಾರೆ. ಸುಮ್ ಸುಮ್ನೆ ನಾಲ್ಕೈದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್. ನಾವು ಹೊಡೆದಿಲ್ಲ, ಅವ್ರನ್ನ ಮುಟ್ಟಿಲ್ಲ, ಏನು ಮಾತಾಡಿಲ್ಲ ಅವ್ರನ್ನ. ನಾಲ್ಕೈದು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ನಮ್ ಸ್ಟೇಷನ್ ನಲ್ಲಿ ನ್ಯಾಯ ಸಿಕ್ಕಲ್ಲ.
ನನ್ನ ಹೆಸರು ಅರುಣ ಅಂತ.
ಇದೆ.
ನನ್ನ ಹೆಸರು ಅರುಣ ಅಂತ. ಇದೇ ಬ್ರಾಹ್ಮಣರ ದಿನ್ನೆಯಲ್ಲಿ ಎಂಟು ವರ್ಷ ಒಂಬತ್ತು ವರ್ಷದಿಂದ ಆಶಾ ಕಾರ್ಯಕರ್ತೆ ಕೆಲಸ ಮಾಡ್ತಾ ಇದ್ದೀನಿ ಮತ್ತು ಬಿ ಎಲ್ ಒ ಕೆಲಸ ಮಾಡ್ತಾ ಇದ್ದೀನಿ. ಇಪ್ಪತ್ತು ಈ ಸರ್ವೆ ನಂಬರಲ್ಲಿ ಇಪ್ಪತ್ತ ಇಪ್ಪತ್ತಾರು ಕುಂಟೆ ಇದೆ. ಸರ್ವೆ ನಂಬರ್ ಮೂವತ್ತೆರಡು ಬಾರ ನಾಲ್ಕು. ನಮ್ಗೆ ಇದು ಬಿಟ್ಟರೆ ಜಮೀನು ಬೇರೆ ಯಾವುದೂ ಇಲ್ಲ ಸ್ವಾಮಿ. ಇದೇ ಜಮೀನಲ್ಲಿ ನಾನು ಮನೆ ಇಲ್ದ ಕಾರಣದಿಂದ ಅಲ್ಲಿ ಪಾಯ ಹಾಕೋಕ್ ಹೋಗಿದ್ದೆ. ಇದೇ ಜಮೀನಲ್ಲಿ ಅಲ್ಲಿ ನಮ್ಮದು ಅಂತ ಹೇಳ್ಬಿಟ್ಟು ದೌರ್ಜನ್ಯ ಮಾಡ್ಬಿಟ್ಟು ಅದ್ರ ಮೇಲೆ ನನ್ನ ಮಗನ ಮೇಲೆ ನನ್ನ ಮೇಲೆ ಎಫ್ ಐ ಆರ್ ಕೂಡ ಆಗಿದೆ. ಇದು ನಾವು ಸುಮಾರು ಅರವತ್ ಮೂವತ್ತು ವರ್ಷಗಳಿಂದ ನಮ್ಮ ಅತ್ತೆ ನಮ್ಮ ಗಂಡಂದ್ರು ಎಲ್ಲ ಮಾಡ್ತಾ ಇದ್ರು. ನಮ್ ಗಂಡ ಗಂಡಂದ್ರು ಒಬ್ಬೊಬ್ರೆ ಸಿತ್ತಿರೋದ್ರು. ನಾವು ವಿಧವೆಗಳು, ನಮ್ ಜೀವನ ಆಧಾರ ಇದೇ ಇರೋದು. ದಯವಿಟ್ಟು ನೀವು ಸಹಾಯ ಮಾಡ್ಬೇಕು, ರಕ್ಷಣೆ ಕೊಡ್ಬೇಕು. ನಮ್ಗೆ ಯಾವುದೇ ಪೊಲೀಸ್ ಸ್ಟೇಷನ್ ಅಲ್ಲಿ ನಾವು ಕಂಪ್ಲೇಂಟ್ ದೂರ ದಾಖಲೆ ಆದಾಗ ಯಾವುದೇ ರೀತಿ ನಮ್ಗೆ ಪೊಲೀಸವರು ರಕ್ಷಣೆ ಕೊಟ್ಟಿಲ್ಲ, ರಕ್ಷಣೆ ಕೊಟ್ಟಿಲ್ಲ ನಮ್ಗೆ. ಇವಾಗ ನಾಲ್ಕೈದು ಸಾರಿ ಕೊಟ್ಟಿ ನಾವು ನಾಲ್ಕೈದು ಸಾರಿ ಕಂಪ್ಲೇಂಟ್ ಕೊಟ್ಟಿದೀವಿ. ದಾಖಲಾತಿಗಳು ನಮ್ಮ ಹತ್ರ ಇದೆ. ನಮ್ಮ ಅತ್ತೆ ಹೆಸರಲ್ಲಿ ಸಾಗುವಳಿ ಇದೆ. ಫಿಫ್ಟಿ ಸೆವೆನ್ಗೆ ಐದು ವರ್ಷ ಆಯ್ತು ಅರ್ಜಿ ಹಾಕಿದೀನಿ ನಾನು. ಪೊಸಿಷನ್ ನಾವೇ ಇದೀವಿ. ನಾಲ್ಕೈದು ಸರಿ ಬೆಳೆ ಇಕ್ಕಿದೀವಿ. ಬೆಳೆ ಎಲ್ಲ ಕಿತ್ತು ಒಂದ್ ಲಕ್ಷ ರೂಪಾಯಿ ಒಂದ್ ಲಕ್ಷ ರೂಪಾಯಿ ನಟ ನಷ್ಟ ಮಾಡಿದ್ದಾರೆ. ಮತ್ತೆ ಬೋರ್ವೆಲ್ ಎಲ್ಲ ಹೋಗಿದೆ, ಸಂಪ್ ಮೋಟ್ರ್ ಹೋಗಿದೆ ಸ್ವಾಮಿ. ಆ, ಅಕ್ಕ ನಮ್ಮ ಅತ್ತೆಯವ್ರ ಅಣ್ಣನ ಮಕ್ಕಳಾದ ಶೋಭಾ, ವರಲಕ್ಷ್ಮಿ, ರಾಮಾಂಜಿ, ಅವ್ರ ಮಕ್ಕಳಾದ ಚಿಕ್ಕ ಚಿಕ್ಕ ಮಕ್ಕಳು, ಹತ್ತು ವರ್ಷ ಒಬ್ಳು, ಹದಿನಾರು ವರ್ಷ ಒಬ್ಳು ಪ್ರಿಯಾಂಕಾ, ಅವ್ರ ಮಕ್ಕಳು ಒಂದು ಎರಡನೇ ತರಗತಿ ಆ, ನಿಖಿಲ್, ಇಂಥವರೆಲ್ಲ ಬಂದು ಅವ್ರ ಮಕ್ಕಳ ಸಮೇತ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡ್ಬಂದು ಬೆಳೆ ಎಲ್ಲ ಕಿತ್ತಾಕ್ಬಿಟ್ಟು ಪೈಪ್ಗಳೆಲ್ಲ ಇನ್ಲೈನ್ಗಳೆಲ್ಲ ಒಡೆದಾಕ್ಬಿಟ್ಟು ನಾಶ ಮಾಡಿದ್ದಾರೆ ಸ್ವಾಮಿ. ಯಾವುದೇ ರೀತಿ ನಮ್ಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ಎಷ್ಟೇ ಬಾರಿ ಕಂಪ್ಲೇಂಟ್ ಕೊಟ್ರೇನೋ ಯಾವುದೇ ರೀತಿ ರಕ್ಷಣೆ ಕೊಡ್ತಾ ಇಲ್ಲ. ಆಲ್ರೆಡಿ ನಮ್ಮ ಮೇಲೆ ಎಫ್ ಐ ಆರ್ ಬೇರೆ ಸುಮ್ ಸುಮ್ನೆ ಹೊಡ್ಕೊಂಡು ಅವರೇ ಗೀಚ್ಕೊಂಡು ಪರ್ಚ್ಕೊಂಡು ನನ್ನ ಮಗನ್ ಡಿಗ್ರಿ ಓದ್ತಾ ಇದ್ದಾನೆ. ನನ್ನ ಮಗನ್ ಡಿಗ್ರಿ ಓದ್ತಾ ಇರೋ ಹುಡುಗನ ಮೇಲೆ ಸಹ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಎಫ್ ಐ ಆರ್ ದಾಖಲು ಮಾಡಿದ್ದಾರೆ. ದಯವಿಟ್ಟು ನಮ್ ಪೊಲೀಸವ್ರ ಕಡೆಯಿಂದನೂ ರಕ್ಷಣೆ ಇಲ್ಲ, ನೀವೇ ನಮ್ಗೆ ಸಹಾಯ ಮಾಡ್ಬೇಕು ಅಂತ ನಾವು ಬೇಡ್ಕೊಳ್ತಾ ಇದ್ದೀನಿ. ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು, ನನ್ನ ಮಗನು, ನಾವ್ ಇಷ್ಟೇ ಜನ ಇರೋದು. ನಮ್ಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಈ ಜಮೀನಿನಿಂದ ಬೇರೆ ಬೇರೆ ಜಮೀನುಗಳಿಂದ ಏ ನಾನು ಕೆಲಸ ಮಾಡ್ತಾ ಇರ್ತೀನಿ, ಒಬ್ಳೆ ಬರ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ. ನಾನು ಫೀಲ್ಡಲ್ಲಿ ಕೆಲಸ ಮಾಡೋದು ಏನೋ ಹೆಚ್ಚು ಕಮ್ಮಿ ಆದ್ರೆ ನೇರ ಹೊಣೆಗಾರರು ಅವರೇ ಆಗಿರ್ತಾರೆ, ಹೊಣೆಗಾರರಾಗಿರ್ತಾರೆ. ಅವರೇ ನಮ್ ಪ್ರಾ ನಮ್ ಪ್ರಾಣ ತೆಗಿತೀವಿ ಅಂತ ಬೆದರಿಕೆ ಕೂಡ ಆಗ್ತಾ ಇದಾರೆ ಸ್ವಾಮಿ. ಇಷ್ಟ ಹೇಳಕ್ ನಾನು ಇದ್ ಮಾಡ್ತೀನಿ. ನಮ್ಗೆ ದಯವಿಟ್ಟು ರಕ್ಷಣೆ ಕೊಡ್ಬೇಕು.
ಇವ್ರಿಗೆ ತೊಂದರೆ ಪಾಪ. ಇದು ಇಪ್ಪತ್ತಾರು ಕುಂಟೆ ಖರಾಬೆ ಜಮೀನು. ಐವತ್ತು ವರ್ಷದ ಅತ್ತೆ ಅವರು, ಅವರು ಗಂಡ ಅವರು ಇವ್ರು ಮಾಡ್ಕೊಂಡು ತಿಂತಾಯಿದ್ರು. ಅವ್ರ ಗಂಡ ಅವರು ಸತ್ತೋಗಿದ್ದಾರೆ, ಯಾರೂ ಇಲ್ಲ ಅವ್ರಿಗೆ. ಊರಲ್ಲೇ ಪಂಚಾಯತಿ ಮಾಡಿದ್ರೆ ಪಂಚಾಯತಿಗೆ ಬರೋಲ್ಲ. ಟೇಸ್ ಅಂತ ಹೇಳ್ತಾರೆ, ಟೇಸ್ಗೆ ಬಂದರೆ ಟೇಸ್ಗೆ ಬರೋದಿಲ್ಲ. ಪಾಪ ಇವರು ಬಂದು ಏನೋ ಉಂಡ್ರೆ ನಾರು ಕಿತ್ತಾಕೋದು, ಡಿಪ್ಪುಗಳು ಹಾಕೋದು, ಇವೆಲ್ಲ ಮಾಡೋದು, ಹಾಳು ಮಾಡೋದು ಇದು ಹೇಳ್ತಾರೆ. ಊರು ಗ್ರಾಮಸ್ಥರು ಪಂಚಾಯತ್ ಕರ್ಸ್ಕೊಂಡು ಕೂಡ ಊರಲ್ಲಿ ಅವ್ರಿಗೆ ಇವ್ರಿಗೆ ಹೇಳ್ತಾರೆ, ಪಾಪ ಏನೋ ಕಂದಾಯ ಭೂಮಿ ಎಲ್ಲ ಏನಿಲ್ಲ, ಇದು ಸ ಸರ್ಕಾರಿ ಜಮೀನು, ಅವತ್ತಿಂದ ಮಾಡ್ಕೊಂಡು ತಿಂತಾ ಇದ್ದಾರೆ ಅವರು. ಮಾಡ್ಕೊಂಡು ತಿನ್ಕೊಳ್ಳಿ ಬಿಡಿ, ನಿಮ್ಗೆ ಯಾಕಂದರೆ ಇದು ನಮ್ಮ ತಾತಂದು ನಮ್ಮ ಅಪ್ಪಂದು ಅಂತಾರೆ. ಅವ್ರ ಅಪ್ಪಂದು ಅಲ್ಲ, ಅವ್ರ ತಾತಂದು ಅಲ್ಲ, ಸರ್ಕಾರಿ ಜಮೀನು. ಸರ್ಕಾರಿ ಜಮೀನು ಅವ್ರ ಪಾಪ ಏನೋ ಉಳುಮೆ ಮಾಡ್ಕೊಂಡು ಜೀವನ ಮಾಡ್ಕೊಂಡು ತಿಂತಾ ಇದ್ದಾರೆ.
ಹಿಂಗೆ ಮಾಡ್ತಾಯಿದ್ದಾರೆ.
ಇವಾಗ ಯಾವ ರೀತಿ ತೊಂದರೆ ಆಗ್ತಾಯಿದೆ ಅವ್ರಿಗೆ ಅಂತ?
ಇವ್ರಿಗೆ ಯಾವ ರೀತಿ ತೊಂದರೆ ಆದರೆ ಕಿತ್ಕೊಬೇಕು, ಇವ್ರು ಊರಿನಿಂದ ಆಚೆ ಕಳಿಸ್ಬೇಕು ಅನ್ನೋಂಥ ಉದ್ದೇಶದಲ್ಲಿ ನಮ್ಮೂರು ಪಕ್ಕ ಪಕ್ಕದಲ್ಲಿದ್ದಾರೆ ಯಾರೋ ಬಾಬು ಅಂತ. ಆ ಬಾಬು ಈ ಥರ ಎಲ್ಲ ಮಾಡಿಸ್ತಾ ಇದ್ದಾನೆ. ಅವತ್ತು ಮಾಡಿಸ್ಕೊಬೇಕು, ಮೇಲ್ಗಡೆ ಇದೈತೆ ಅವ್ರದ್ದೇ, ಅವನಿಗೆ ಅವನ ಅದನ್ನು ಹೊಡಿಬೇಕು, ಅವ್ರನ್ನ ಇದು ಇದ್ರ ಸೇರಿಸ್ಬೇಕು, ಇದನ್ನು ಹೊಡ್ಕೊಬೇಕು ಅನ್ನೋ ಆಸೆ ಅವನಿಗೆ ಈ ಥರ ಮಾಡ್ತಾಯಿದ್ದೆ. ಜೋರ್ ಜನ ದೌರ್ಜನ್ಯ ಮಾಡಿಸ್ತಾ ಇದ್ದಾನೆ.
ನಿಮ್ಮ ಹೆಸರು?
ಹ್ಞೂ ನಮ್ಮ ಹೆಸರು ನಾಗರಾಜನ್ ಸರ್.
ನಿಮ್ಮ ಹೆಸರು?
మునియప్ప ఇల్లే చేస్తూ ఉండే అనుభవంలో ఇల్లే ఉన్నారు. అప్పుడు వాళ్ళ అత్త చేస్తూ ఉండే, వాళ్ళ అత్త కొడుకులు కాలం అయిపోయారు. వాళ్ళు కాలం అయిపోయినాక ఇల్లు పంటలు పెట్టుకొని ఇల్లే పొజిషన్లో అప్పుడు ఇల్లే ఉన్నారు.
ತೊಂದರೆ.
అదే వాళ్ళ తన తెరమే వాళ్ళు వేసుకోవాలి అంటూ ఉన్నారు.